ನಮಸ್ಕಾರ. ಒಂದು ಘಟನೆ, ಕೆಲವು ಜನರು ಮಾತಾಡ್ತಾ ಇದ್ರು, ಯುವಕರು ಅವರು. ಅಲ್ಲಿ ಒಂದು ಎಂಟತ್ತು ಜನ ಇರ್ಬೋದು ಅವರು. ಅವ್ರ ಮಾತುಗಳು ಹಂಗೆ ನಡೆದಿದ್ವು. ಕಾಲೇಜ್ ಮುಗಿಸ್ಕೊಂಡು ಅವ್ರ ಮನೆಗೆ ಹೊಂಟಿದ್ರು, ಬಸ್ ಸ್ಟ್ಯಾಂಡ್ನಲ್ಲಿ ನಿಂತಿದ್ರು, ನಾನು ಕೂಡ ನಿಂತಿದ್ದೆ. ಅವ್ರ ಮಾತುಗಳು ಹಂಗೆ ನಡೆದಿತ್ತು. ಒಳ್ಳೆ ವಿದ್ಯಾರ್ಥಿಗಳು ಅಂತ ಅನ್ನಿಸ್ತಾ ಇತ್ತು ನನಗೆ. ಯಾಕಂದ್ರೆ ಅವ್ರ ಅಭ್ಯಾಸದ ಕುರಿತು, ಅವ್ರ ಜೀವನದ ಕುರಿತು, ಅವರು ಕುರಿತು ಅವರು ಮಾತುಗಳು ಆಡಕತ್ತಿದ್ರು. ಅಲ್ಲಿ ಒಬ್ಬ ಹೇಳಕತ್ತಿದ, ನೋಡು ನಾ ಕರ್ರಗೀನಿ, ನೋಡಕ್ ಚಂದಿಲ್ಲ, ಏನಪ್ಪ ನನ್ ಭಗವಂತ ಹಿಂಗ್ಯಾಕ್ ಮಾಡ್ಯಾನ ನನ್ನ ಅಂತೇಳಿ ಅವ ಅನ್ನಕತ್ತಿತ್ತು. ನಾನು ನೋಡಕ್ ಚಂದಿಲ್ಲ, ನಾನು ಕಪ್ಪಾಗಿದ್ದೀನಿ, ಕುಳ್ಳಗಾಗಿದ್ದೀನಿ, ಯಾರೂ ನನ್ನನ್ನು ಇಷ್ಟಪಡೋದಿಲ್ಲ, ನೋಡಿದ್ರೆ ತಿರಸ್ಕಾರ ಮಾಡ್ತಾರ. ಅದ್ರ ಸಲುವಾಗಿ ನಾನು ಚಲೋತ್ನಾಗ ಓದಿ ಒಳ್ಳೆ ಸ್ಥಾನಕ್ಕೆ ಸೇರಿ ಎಲ್ಲರೂ ನನ್ನ ಕಡೆ ನೋಡಂಗ್ ಮಾಡ್ತೀನಿ ಅಂತ ಅವ ಅನ್ನಕತ್ತಿದ್ದ. ಹಂಗೆ ಮಾತುಗಳು ನಡೆದಿದ್ದು. ಮತ್ತೊಬ್ಬ ಹೇಳ್ತಾನ, ನಾನು ದಂಡಿನೆಲ್ಲ ಎಷ್ಟು ಓದಿದ್ರು ನನ್ಗೆ ಉಪಯೋಗ ಆದಾಗತ್ತ, ಏನ್ ಮಾಡ್ಬೇಕು ಅಂತ ಅವನ್ ಚಿಂತೆ. ನನಗೆ ನೆನಪು ಉಳಿಯೋದಿಲ್ಲ ಜಾಸ್ತಿ, ನಾನು ಜಾಣ ಅಲ್ಲ, ನಾನು ದಡ್ಡ, ಏನ್ ಮಾಡ್ಬೇಕು, ಯಾವ ರೀತಿ ನಾ ಅಧ್ಯಯನ ಮಾಡಬೇಕು ಅಂತ ಅವನ್ ಚಿಂತೆ ಅವ ಹೇಳತ್ತೆ. ಇನ್ನೊಬ್ಬ ಹಂಗೆ ಅವ್ರ ಮಾತಿನಲ್ಲಿ ನಡಕಿತ್ತು. ಅವು ಹೊಸ ಮಾತುಗಳು ನೇರವಾಗಿ ಯಾವ ಯಥಾವತ್ತಾಗಿ ನಾನು ಹೇಳ್ತಾ ಇಲ್ಲ, ಸುಮ್ಮನೆ ಸಾರಾಂಶ ಸ್ವಲ್ಪ ಹೇಳ್ತಾ ಇದ್ದೀನಿ. ಮೂರನೇ ಅವ ಹೇಳಕತ್ತಿದ್ದಾನ, ನಮ್ಮ ಮನೆ ಭಾಳ ಬಡತನ ಆಗಪ್ಪ, ನಾನು ಓದ್ಬೇಕಂತ ಬಹಳಷ್ಟು ಆಸೆ ಅದ ನನ್ಗೆ, ಆದ್ರೆ ಚಲೋ ಪುಸ್ತಕ ಬಟ್ಟೆ ತಗೋಕು ನಮ್ಗೆ ಕಷ್ಟ ಭಾಳ ಅದ, ಕಷ್ಟ ಅದ. ಮಕ್ಕಳು ಭಾಳ ಇವಿ ನಾವು ಮನ್ಯಾಗ, ನಮ್ಮಪ್ಪ ಕೂಲಿನ ಅಲ್ಲಿ ಮಾಡಿ ತಂದು ಹಾಕ್ತಾರೆ ನಮ್ಮಪ್ಪ ನಮ್ಮವ್ವ. ನಾವು ಸೂಟ ಕೂಲಿನ ಅಲ್ಲಿ ಮಾಡಕ್ ಹೋಗ್ತೀವಿ. ನಾವು ನನಗೆಲ್ಲ ಓದ್ಬೇಕಂತ ಭಾಳ ಆಸೆ ಅದ, ನಾನು ಏನ್ ಮಾಡಕ್ ಸಾಧ್ಯ ಅದ ತಿಳಿಯಲಾಗ್ಯದ ನನಗೆ, ಒಂಥರ ಅಸಹಾಯಕ ನಂಗೆ ಅನ್ನಿಸ್ತದ ಕೆಲವೊಂದು ಸಂದರ್ಭದಾಗ. ಅಥವಾ ನಾನು ಬಡವಿನಿ, ನಾ ಏನ್ ಮಾಡ್ಲಿ, ನಾನು ಕೂಡ ಓದಿ ಉನ್ನತ ಹುದ್ದೆ ಸೇರಿ ನನ್ನ ಕುಟುಂಬವನ್ನ ನಾನು ಸುಧಾರಣೆ ಮಾಡಬೇಕು ಅನ್ನೋ ಕನಸು ನನ್ಗಾದ ಅಂತ ಅವನು ಹೇಳಕತ್ತಿದ್ದ.
ದೋಸ್ತರ ಮಧ್ಯದಲ್ಲಿ ಹಂಗೆ ನಗ ನಡೆದಿತ್ತು, ಹಾಸ್ಯಗಳು ನಡೆದಿದ್ದು, ಒಬ್ರಿಗೊಬ್ರು ಆ ಹಾಸ್ಯದ ಮಾತುಗಳ ಮಧ್ಯದಲ್ಲಿ ಈ ಮೌಲ್ಯಯುತ ಮಾತುಗಳು ಅವರಲ್ಲಿದ್ದವು. ಒಬ್ಬವ ಕುರೂಪ, ನಾ ಚಲೋ ಇಲ್ಲ ಅಂತ ಅನ್ನಕತ್ತಿದ್ದ. ಇನ್ನೊಬ್ಬವ ನಾನು ದಡ್ಡಿ ಅನ್ನಕತ್ತಿದ್ದ, ಇನ್ನೊಬ್ಬ ನಾನು ಬಡವಿ ಅನ್ನಕತ್ತಿದ್ದ. ಅದ್ರಾಗ ಇನ್ನೊಬ್ಬ ಇದ್ದ, ಲೇ ನೀ ಯಾಕೆ ಚಿಂತೆ ಮಾಡತ್ಲೇ ಬಡವ ಅಂತೇಳಿ, ನಾನೇ ನಂಗೆ ಡ್ರೆಸ್ ಕೊಡಿಸ್ತೀನಿ, ನಾನೇ ನಂಗೆ ಪುಸ್ತಕ ಕೊಡಿಸ್ತೀನಿ, ನಾನೇ ನಂಗೆ ಬಟ್ಟೆ ಕೊಡಿಸ್ತೀನಿ ಅಂತ ಆತ ಹೇಳಂತ. ಅವ ಶ್ರೀಮಂತ ಇತ್ತು ಆ ಹುಡುಗ, ನೀ ಚಿಂತೆ ಮಾಡಬೇಡಲೆ, ನಾನು ನಿನ್ನ ದೋಸ್ತಾಗಿ ನಿನಗೆಲ್ಲ ವ್ಯವಸ್ಥೆ ಮಾಡ್ತೀನಿ, ನೀ ಓದ್ ಚಂದ. ಆದ್ರ ಅವನು ಅವನ ತ್ರಾಸ ಹೋಗ್ಕತಿ, ಏನ್ ಮಾಡ್ಬೇಕಲ್ಲೇ ನಾನು, ಎಲ್ಲ ಅನುಕೂಲ ಅದ, ನೋಡಕ್ ನಂಗೆ ಚಂದ, ನಮ್ಮಲ್ಲಿ ಶ್ರೀಮಂತ ನಮ್ಮ ಅಪ್ಪ ಅವ್ವ ಒಳ್ಳೆ ಕೆಲ್ಸದಲ್ಲಿ ಅದಾರ, ನಾವು ಶ್ರೀಮಂತ್ರಿ, ಕಾರ್ ಅದಾವ ಮನ್ಯಾಗ, ನಾನು ತೊಡಕ್ ಬಟ್ಟಿ ಅದಾವ, ಎಲ್ಲ ಅದಾವ. ಓದ್ಬೇಕಂದ್ರ ಮನ್ಸೇ ಆಗಲ್ಲ ನನಗ, ಏನ್ ಮಾಡೋಕ್ ತಿಳಿಯಲ್ಲ ಅಂತ. ಕ್ಲಾಸ್ನಾಗ ಏನ್ ಸರ್ ಹೇಳ್ತಾರ ಅಟ್ ಕೇಳ್ತೀನಿ, ಆ ನಂತರ ಮನ್ಯಾಗ ಹೋಗಿ ಓದ್ಬೇಕಂದ್ರ ನನ್ ತಿಂದ ಆಗದೇ ಆಗಲ್ಲ ಹೇಳ್ತಾನೆ. ಆದ್ರೆ ನಮ್ಮ ಅವ್ವ ಅಪ್ಪನ ಪ್ರೀತಿ ನನ್ ಸಿಗಲ್ಲ ಹೇಳ್ತಾರ, ಅದು ಒಂದ್ ಕೊಡು ನನ್ ಕಾಡ್ತು ಅಂತ ಅವ ಹೇಳ್ಕತ್ತಿದ್ದ. ಹಿಂಗೆಲ್ಲ ಚರ್ಚೆಗಳು ನಡೆದಿದ್ದು. ಆದರೆ ವ್ಯಕ್ತಿಯ ಸೌಂದರ್ಯ, ವ್ಯಕ್ತಿಯ ಒಂದು ಆಕರ್ಷಣೆ ಮುದ್ದು ಮುದ್ದಾಗಿ ಇರೋದ್ರಲ್ಲಿ ಇಲ್ಲ, ಕ್ಯೂಟ್ ಆಗಿದ್ರೆ ಸೊ ಅದು ಆಕರ್ಷಣೆ ಅಲ್ಲ, ಶ್ರೀಮಂತವಾಗಿರೋದಲ್ಲ, ಜಾಣವಾಗಿರೋದಲ್ಲ. ಒಬ್ಬ ವ್ಯಕ್ತಿಯ ಸೌಂದರ್ಯ ಮತ್ತು ಆಕರ್ಷಣೆ ಇರುವುದು ಆತನ ವ್ಯಕ್ತಿತ್ವದ. ಆತ ಎಷ್ಟು ಪ್ರಾಮಾಣಿಕವಾಗಿರ್ತಾನ, ಎಷ್ಟು ಕರುಣೆಯುಳ್ಳವಾಗಿರ್ತಾನ, ಅದರಲ್ಲಿ ಆತನಿಗೆ ಬೆಲೆ ಬೆಲೆ ಬರ್ತದ ಅದರಿಂದ. ಯಾವ ವ್ಯಕ್ತಿ ನೋಡಕ್ ಚಂದಿಲ್ಲ ಅಂದ್ರೂ ಸರಿ, ಮೊದ್ಮೊದ್ಲಿಗೆ ಸ್ವಲ್ಪ ಬ್ಯಾಡ್ ಇಂಪ್ರೆಷನ್ ಆಗ್ತದ, ಎಲ್ಲರೂ ಸ್ವಲ್ಪ ಅವರನ್ನು ಅಲಕ್ಷ್ಯ ಮಾಡ್ಬೋದು. ಆದ್ರೆ ಆ ವ್ಯಕ್ತಿಯಲ್ಲಿ ಒಂದು ನಿಷ್ಠೆ, ಪ್ರಾಮಾಣಿಕತೆ ಇದೆ ಅಂತಂದ್ರೆ ಸಾಕು, ಆ ವ್ಯಕ್ತಿ ಒಂದು ಗೌರವನೇ ಬೇರೆ ಆಗ್ತದೆ. ಅವನ್ ಬಡವನೇ ಇರ್ಬೋದು, ಶ್ರೀಮಂತನೇ ಇರ್ಬೋದು, ಆತನಲ್ಲಿ ಪ್ರಾಮಾಣಿಕತೆ ಮತ್ತು ನಿಷ್ಠೆ ಇತ್ತು ಅಂದ್ರೆ ಆ ವ್ಯಕ್ತಿ ಒಂದು ಗೌರವ ಬೇರೆನೆ. ಶ್ರೀಮಂತ ಇದ್ದು ಆತನಲ್ಲಿ ಪ್ರಾಮಾಣಿಕತೆ ಇಲ್ಲ, ನಿಷ್ಠೆ ಇಲ್ಲ ಅಂದ್ರೆ ಆತನನ್ನ ಯಾರೂ ಗೌರವಿಸೋದಿಲ್ಲ.
ವ್ಯಕ್ತಿಗೆ ನಿಜವಾದ ಸೌಂದರ್ಯ ತಂದುಕೊಡೋದೇ, ಸೌಂದರ್ಯವನ್ನ ಉಂಟು ಮಾಡೋದೇ ನಿಷ್ಠೆ ಮತ್ತು ಪ್ರಾಮಾಣಿಕತೆ. ಇಲ್ಲಿ ಬುದ್ಧಿವಂತಿಕೆನೂ ಅಲ್ಲ, ಶ್ರೀಮಂತಿಕೆನೂ ಅಲ್ಲ, ಕ್ಯೂಟ್ ಕ್ಯೂಟ್ ಆಗಿರೋದನ್ನು ಸುಂದರವಾಗಿರೋದನ್ನೂ ಅಲ್ಲ, ಮತ್ತು ಚಾಲಾಕ್ತನದಿಂದ ಇರೋದನ್ನೂ ಅಲ್ಲ. ಯಾವುದು ನಿಜವಾದ ಸೌಂದರ್ಯ, ಮನುಷ್ಯನ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವದ ನಿಜವಾದ ಸೌಂದರ್ಯ ಯಾವುದರಲ್ಲಿ ಅಡಗಿ ಅದ ಅಂತಂದ್ರೆ ಪ್ರಾಮಾಣಿಕತೆ ಮತ್ತು ನಿಷ್ಠೆಯಲ್ಲಿ. ಎಷ್ಟು ಪ್ರಾಮಾಣಿಕರಿರ್ತಾರ ಅಷ್ಟು ಅವರು ತುಂಬಾ ಗೌರವವನ್ನು ಪಡಿತಾರ, ಸಮಾಜದಲ್ಲಿ ಸ್ಥಿರಸ್ಥಾಯಿಯಾಗಿ ಉಳಿತಾರ ಮತ್ತು ಅವ್ರ ಜೀವನದಲ್ಲಿ ಕೂಡ ಅವರು ನೆಮ್ಮದಿಯಿಂದ ಇರ್ತಾರೆ. ಆ ಪ್ರಾಮಾಣಿಕತೆ ಮತ್ತು ನಿಷ್ಠೆಯನ್ನ ಕಂಡ್ಕೊಳ್ಬೇಕು. ಆ ಮಕ್ಕಳ ಒಂದು ಯುವಕರ ಮಾತುಗಳನ್ನ ನಾನು ಕೇಳಿದ ನಂತರ ಅನ್ನಿಸ್ತು, ಇವೆಲ್ಲ ಕೊರತೆಗಳು ಇರ್ತಾವ, ಎಲ್ಲ ಮನುಷ್ಯನಿಗೆ ಇರ್ತಾವ. ಆದ್ರೆ ಯಾವ ವ್ಯಕ್ತಿ ಪ್ರಾಮಾಣಿಕವಾಗಿ ತನ್ನ ಕೆಲಸವನ್ನ ತಾನು ಮಾಡ್ತಾ ಇರ್ತಾನ, ತನ್ನ ಕೆಲಸದಲ್ಲಿ ತಾನು ತೊಡಗಿಸ್ಕೊಂಡಿರ್ತಾನ, ಆತ ನಿಶ್ಚಿತವಾಗಿ ಒಂದಿಲ್ಲ ಒಂದಿನ ಉನ್ನತ ಮಟ್ಟಕ್ಕೆ ಬೆಳೆತೇ ಬೆಳಿತಾನ. ನಿಷ್ಠೆಯಿಂದ ಪ್ರಾಮಾಣಿಕತೆಯಿಂದ ನಾವು ನಮ್ಮ ಕೆಲಸದಲ್ಲಿ ತೊಡಗಿಸ್ಕೊಳ್ಬೇಕು, ನಮ್ಮ ಬದುಕಿನಲ್ಲಿ ನಾವು ಬದುಕಬೇಕು. ಅಂದಾಗ ಮಾತ್ರ ನಾವು ಎತ್ತರಕ್ಕೆ ಏರಕ್ಕೆ ಸಾಧ್ಯ ಅದ, ಎಲ್ಲರಿಗೆ ಕಾಣಕ್ಕೂ ಸಾಧ್ಯ ಅದ. ಧನ್ಯವಾದಗಳು.